ಇದೊಂದು ಇತಿಹಾಸ, ಕಾಯುಕೆಯ ಪ್ರತಿಫಲ, ಹಲವು ವರ್ಷಗಳ ತಪಸ್ಸಿಗೆ ಒಲಿದ ವಿಜಯ. ಎಸ್, 150 ಕೋಟಿ ಭಾರತೀಯರ ದಶಕಗಳ ಕನಸು ನನಸಾದ ಕ್ಷಣ ಇದು. ಭಾರತದ ಹೆಣ್ಣು ಮಕ್ಕಳ ಶಕ್ತಿ, ಸಾಮರ್ಥ್ಯ ಮತ್ತು ಸಂಕಲ್ಪಕ್ಕೆ ಇಡೀ ಜಗತ್ತು ತಲೆಬಾಗಿದ ದಿನ. 52 ವರ್ಷಗಳ ಸುದೀರ್ಘ ಕಾಯುವಿಕೆಗೆ ಕೊನೆಗೂ ತೆರೆ ಬಿದ್ದಿದೆ. 2025ರ ಮಹಿಳಾ ಏಕದಿನ ವಿಶ್ವಕಪ್ನ ಫೈನಲ್ ಮಹಾಸಮರದಲ್ಲಿ ಭಾರತದ ವನಿತೆಯರು ದಕ್ಷಿಣ ಆಫ್ರಿಕಾವನ್ನ ಮಣಿಸಿ ಚೊಚ್ಚಲ ಬಾರಿಗೆ ವಿಶ್ವಕಪ್ ಟ್ರೋಫಿಯನ್ನ ಮುಡಿಗೇರಿಸಿಕೊಂಡಿದ್ದಾರೆ. ಇದು ಕೇವಲ ಒಂದು ಗೆಲುವಲ್ಲ, ಇದೊಂದು ಯುಗಾರಂಭ. ಹೆಣ್ಮಕ್ಕಳೇ ಸ್ಟ್ರಾಂಗ್ ಗುರು. ಇದೊಂದು ಇತಿಹಾಸ, ಕಾಯುಕೆಯ ಪ್ರತಿಫಲ, ಹಲವು ವರ್ಷಗಳ ತಪಸ್ಸಿಗೆ ಒಲಿದ ವಿಜಯ. ಎಸ್, 150 ಕೋಟಿ ಭಾರತೀಯರ ದಶಕಗಳ ಕನಸು ನನಸಾದ ಕ್ಷಣ ಇದು. ಭಾರತದ ಹೆಣ್ಣು ಮಕ್ಕಳ ಶಕ್ತಿ, ಸಾಮರ್ಥ್ಯ ಮತ್ತು ಸಂಕಲ್ಪಕ್ಕೆ ಇಡೀ ಜಗತ್ತು ತಲೆಬಾಗಿದ ದಿನ. 52 ವರ್ಷಗಳ ಸುದೀರ್ಘ ಕಾಯುವಿಕೆಗೆ ಕೊನೆಗೂ ತೆರೆ ಬಿದ್ದಿದೆ. 2025ರ ಮಹಿಳಾ ಏಕದಿನ ವಿಶ್ವಕಪ್ನ ಫೈನಲ್ ಮಹಾಸಮರದಲ್ಲಿ ಭಾರತದ ವನಿತೆಯರು ದಕ್ಷಿಣ ಆಫ್ರಿಕಾವನ್ನ ಮಣಿಸಿ ಚೊಚ್ಚಲ ಬಾರಿಗೆ ವಿಶ್ವಕಪ್ ಟ್ರೋಫಿಯನ್ನ ಮುಡಿಗೇರಿಸಿಕೊಂಡಿದ್ದಾರೆ. ಇದು ಕೇವಲ ಒಂದು ಗೆಲುವಲ್ಲ, ಇದೊಂದು ಯುಗಾರಂಭ. ಹೆಣ್ಮಕ್ಕಳೇ ಸ್ಟ್ರಾಂಗ್ ಗುರು.